ನೋಡಿ, ದಾರಿ ದಾರಿಲಿ ಪಕ್ಷಕ್ಕೆ ಬೆಂಬಲಿಸ್ತಾರೆ. ನಾವು ಹೋಗೋ ದಾರಿಲಿ ತಿಪಟೂರಿಂದ ಬಂದಿದ್ದೀವಿ, ಸಾಕಷ್ಟು ಜನ ಬರ್ತಾರೆ.
ಹತ್ರ ಬನ್ನಿ, ಹತ್ರ ಬನ್ನಿ. ಏನಕ್ಕೆ ನಮ್ಮ ಪಕ್ಷಕ್ಕೆ ಸೇರ್ಬೇಕು ಅಂತಿದ್ರ? ಏನ್ ನಿಮ್ಮ ಹೆಸರು?
ಕೆ ಆರ್ ಎಸ್ ಪಕ್ಷ ನಾವು ನೋಡಿದೀವಿ, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಬರ್ತಾರೆ.
ಸಾದಿಕ್ ಪಾಷಾ. ಸಾದಿಕ್ ಮೇಲ್ ನಿಲ್ಸಕ್ಕೆ ಒಂದು ನಿಮಿಷ ನಿಲ್, ಒಂದು ನಿಮಿಷ ನಿಲ್ಸಿ, ಒಂದು ನಿಮಿಷ ನಿಲ್ಸಿ. ಆ, ಸಾದಿಕ್ ಪಾಷಾ ಅವರೇ, ಯಾಕೆ ನಮ್ಮ ಪಕ್ಷಕ್ಕೆ ಸೇರ್ಬೇಕು ಅಂತ ಇದ್ದೀರಾ?
ಪಕ್ಷ ಸರಿ ಇದೆ. ಇನ್ನೊಂದು ಏನು ಕಾನೂನು ಇದರಲ್ಲಿ ಹೋಗ್ತೀರಾ?
ಜೋರ ಮಾತಾಡ್ಬೇಕು. ಹಾ
ಇವಾಗ ಏನಂದರೆ ಇವ್ರಿಗವ್ರಿಗೆ ಮಾತಾಡೋಕ್ಕೆ ಯಾರಿಗಿದೈತೆ, ಯಾರಿಗೂ ಇದಿಲ್ಲ. ಹಾಗಾಗಿ ಪಕ್ಷ ಕರೆಕ್ಟಾಗಿದೆ. ಯಾಕಂದ್ರೆ ನಾನು ವೀಡಿಯೋಸ್ ಎಲ್ಲ ನೋಡ್ತಾನೆ ಇರ್ತೀನಲ್ಲ, ಕೃಷ್ಣ ಇವರು ರೆಡ್ಡಿ ಸರ್ದು ನೋಡ್ತಾನೆ ಇರ್ತೀನಿ.
ಹಾ ಹಾ ನೋಡ್ತಾನೆ ಇರ್ತೀರಾ? ಹಾಗಾಗಿ ನಮ್ಮ ಪಕ್ಷಕ್ಕೆ ಸೇರ್ಕೊಳ್ತಾ ಇದ್ದೀವಿ.
ಹೌದು,
ಒಳ್ಳೇದಾಯ್ತು ನೀವು ಬಂದಿದ್ದು. ನಿಮ್ಮ ಮಡದಿಯವ್ರಿಗೆ ಹೇಳಿ, ಮಡದಿನಾ ಇವರು? ನನ್ನ ವೈಫ್. ನಿಮ್ಮ ವೈಫಾ? ನೀವು ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ದಯವಿಟ್ಟು ನಿಮ್ಮ ಕುಟುಂಬದವ್ರಿಗೆಲ್ಲ ಹೇಳಿ. ಹಾಂ, ಇದೇ ಊರ ನೀವು?
ನಾನು ಬೆಂಗಳೂರಿನಲ್ಲಿ ಇರ್ತೀನಿ ಜಾಸ್ತಿ. ಇವ್ರು ಇವ್ರಿಗೂ ಇದು ಮಾಡ್ತೀನಿ.
ಹಾಂ, ಮಾಡಿ, ನಂಬರ್ ಮಾಡಿ, ಅವ್ರಿಗೂ ಮಾಡಿ. ಫೋನ್ಪೇ ಗೂಗಲ್ ಪೇ ಅಲ್ಲಿ ಅದನ್ನು ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡಿದ್ರೆ ಒಬ್ರಿಗೆ ಮೆಂಬರ್ಶಿಪ್ ತೊಗೋಬೇಕು ಅಂದರೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದು ಫೀಸು, ಅದು ಪಕ್ಷಕ್ಕೆ ಹೋಗುತ್ತೆ ಅಷ್ಟೇ. ನಮ್ಮ ಪಕ್ಷದಲ್ಲಿ ಫ್ರೀ ಆದ ಇದಿಲ್ಲ, ಏನು ಮೆಂಬರ್ಶಿಪ್ ಇಲ್ಲ.
ಇರಲಿ, ಗೊತ್ತು ಗೊತ್ತು, ಇರಲಿ, ಇಂಪ್ರೂವ್ ಆಗ್ತೈತೆ, ಇಂಪ್ರೂವ್ ಆಗ.
ಹೌದು ಹೌದು
ಯಾಕಂದರೆ ಇದಕ್ಕೆ ಯಾವುದೋ ಥರದ್ದು ಇದು ಬರಲ್ವಲ್ಲ, ಫಂಡ್ ಬರಲ್ಲ, ಗೊತ್ತು ನಮಗೆ.
ಹೌದು ಹೌದು ಹೌದು.